ಈಗಷ್ಟೇ ಹೊರಗಡೆ ಬಂದಿದ್ದೀರಾ ಬಿಗ್ ಬಾಸ್ ಮನೆಯಿಂದ. ಇದೊಂದು ದೊಡ್ಡ ಪ್ಲಾಟ್ಫಾರ್ಮ್, ಒಳಗಡೆ ಹೋಗಿ ಬಂದಿದ್ದು. ಒಂದಿಷ್ಟು ಅಭಿಮಾನಿಗಳು, ನಿಮ್ಗೆ ಎಷ್ಟು ಜನ ಫ್ಯಾನ್ಸ್ ಇದ್ರು ಅದಕ್ಕೆ ಡಬಲ್ ಅಂತೂ ಆಗೇ ಇದ್ದಾರೆ ಒಳಗಡೆ ಹೋಗಿ ಬಂದ್ಮೇಲೆ. ಆ ಒಂದ್ ಎಷ್ಟು ಸಿನಿಮಾಗಳಿದ್ವು ಒಳಗಡೆ ಹೋಗೋಕ್ ಮುಂಚೆ, ಹೊರಗಡೆ ಬಂದ ತಕ್ಷಣ ಒಂದು ಆಫರ್ ಏನಾದ್ರು ಆ ಥರದ್ದು ಏನಾದ್ರು ಗುಡ್ ನ್ಯೂಸ್ ಸರ್ಪ್ರೈಸ್ ಯಾವ್ದಾದ್ರು ಬಂತ ಕಾಲು ಅಥವಾ ಹೇಗೆ?
ಸಿನಿಮಾಗಳು ನಾಲ್ಕು ಸಿನಿಮಾ ರಿಲೀಸ್ ಆಗಬೇಕು, ಒಂದು ಮೂರು ರಿಲೀಸ್ ಆಗಬೇಕು, ಇನ್ನೊಂದು ಶೂಟಿಂಗ್ ನಡೀತಾ ಇತ್ತು. ಮೂರು ತಿಂಗಳು ಟೈಮ್ ತೊಗೊಂಡು ಒಳಗೆ ಬಂದಿದ್ದೆ. ಸೊ ಅದು ಶೂಟಿಂಗ್ ಶುರು ಆಗುತ್ತೆ ಇನ್ನು ಸ್ವಲ್ಪ ದಿನದಲ್ಲೇ. ಆ್ಯಂಡ್ ಕಾಲ್ಸ್ ಅಂತೂ I don't know, ನನಗೆ ನಿನ್ನೆಯಿಂದ ಕಾಲ್ ಮೇಲೆ ಕಾಲು, ಮೆಸೇಜಸ್ ಮೇಲೆ ಮೆಸೇಜಸ್ಸು ತುಂಬ ಇದೆ. ಅದನ್ನು ಅಟೆಂಡ್ ಮಾಡೋಕ್ಕೆ ಇನ್ನೂ ಟೈಮ್ ಸಿಕ್ಕಿಲ್ಲ. ಬೆಳಗಿಂದ ಇಂಟರ್ವ್ಯೂಸ್ನಲ್ಲೇ ಬ್ಯುಸಿ ಇದ್ದೀನಿ. ಆ್ಯಂಡ್ ನನ್ನ ಮಮ್ಮಿಗೆ, ನಮ್ಮ ಅಕ್ಕಂಗೆಲ್ಲ ಕಾಲ್ಸ್ಗಳು ಬರ್ತಾನೆ ಇದೆ. ಕುತ್ಕೊಂಡು ಸ್ವಲ್ಪ ಮೂರು ದಿನ ನನ್ನ ಟೈಮ್, ನನಗೋಸ್ಕರ ನನ್ನ ಟೈಮ್ ತೊಗೊಂಡು ಆಮೇಲೆ ಅದನ್ನೆಲ್ಲ ಅಟೆಂಡ್ ಮಾಡ್ತೀನಿ.
ಆ, ಅನುಷಾ ತುಂಬಾ ಫ್ಯಾಮಿಲಿ ಅಂದ್ರೆ ಟ್ರಿಪ್ಸ್ ಹೋಗೋದು, ಆ, ಈ ಥರದ್ದೆಲ್ಲ ತುಂಬಾ ಕ್ರೇಜಿ, ಹೊರಗಡೆ ಸುತ್ತೋದು. ಈಗ ಅಟ್ ಪ್ರೆಸೆಂಟ್ ಫಿಫ್ಟಿ ಡೇಸ್ ಒಳಗಡೆನೆ ಇದ್ರಿ, ಒಂದ್ ಪಂಜರ ತರ ಇತ್ತು. ಸೊ ಎಲ್ಲಿಗೆ ಹೋಗ್ಬೇಕು, ಯಾವ ಪ್ಲೇಸಿಗೆ ಹೋಗಿ ಚಿಲ್ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ?
<laughs> ಫಸ್ಟ್ಲಿ ಇವಾಗ ಆಚೆ ಬಂದ ತಕ್ಷಣ ಮಮ್ಮಿ ಡ್ಯಾಡಿ ಜೊತೆ ಆರಾಮಾಗಿ ಒಂದು ಮೂರ್ನಾಲ್ಕು ದಿನ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ಸ್ ಅನಿಸ್ತಾ ಇದೆ. ಅವರೆಲ್ಲ ಆಸೆ ಪಡ್ತಾರೆ, ಅವ್ರ ಜೊತೆನೇ ಹೋಗ್ಬೇಕು. ಅವರೆಲ್ಲ ಆಸೆ ಪಡ್ತಾರೆ, ಅಲ್ಲಿ ಹೋಗಿ ಒಂದು ಮೂರ್ನಾಲ್ಕು ದಿನ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡಿ ಪೀಸ್ಫುಲ್ಲಾಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮ್ಯಾಮ್, ಇಷ್ಟೆಲ್ಲ ಆದ್ಮೇಲೆ ನೀವು ಬಿಗ್ ಬಾಸ್ ಮನೆ ಒಳಗಡೆ ಹೋದ ತಕ್ಷಣ ಆ, ದರ್ಶನ್ ಸರ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು, ಇವ್ರಿಗೊಂದು ಅವಕಾಶ ಸಿಕ್ತು. ಯಾಕೆ ಆ ಟಾಕ್ ಶುರುವಾಯ್ತು ಅಂತಂದ್ರೆ ಧರ್ಮ ಸರ್ ಒಳಗಡೆ ಬಂದ್ರು, ಅವರು ಕೂಡ ಆ, ದರ್ಶನ್ ಸರ್ ಫಾಲೋವರು, ಅಂದ್ರೆ ಅವ್ರಿಗೆ ಅವ್ರ ಜೊತೆ ಚೆನ್ನಾಗಿದ್ರು, ಅವ್ರಿಗೂ ಒಂದು ಅವಕಾಶ ಸಿಕ್ತು. ಹೀಗೆ ತುಂಬಾ ಶುರುವಾಯ್ತು. ರಂಜಿತ್ ಕೂಡ ದರ್ಶನ್ ಅವ್ರ ಜೊತೆ ಕನೆಕ್ಟೆಡ್ ಇದ್ರು ಅಂತ, ಆ, ಜೊತೆಗೆ ಯಮುನಾ ಮೇಡಮ್ ದರ್ಶನ್ ಸರ್ ಪರವಾಗಿ ಬ್ಯಾಟಿಂಗ್ ಮಾಡಿದ್ರಿಂದ ಓ ಇವ್ರಿಗೂ ಒಂದು ಒಳ್ಳೆ ಆಫರ್ ಅಂತಂದ್ರೆ ದರ್ಶನ್ ಗ್ಯಾಂಗ್ ಒಳಗಡೆ ಅಂದ್ರೆ ಅವರು ಏನ್ ಹೇಳ್ತಾರೆ, ಅವ್ರ ಆಪ್ತ ವಲಯ ದೊಡ್ಡ ಮನೇಲಿ ಇದ್ದಾರೆ ಅಂತ ತುಂಬಾ ಜನ ಖುಷಿ ಪಟ್ರು. ಅದ್ರಲ್ಲಿ ನಾನು ಒಬ್ಳು. ಸೊ ದರ್ಶನ್ ಸರ್ ಬಗ್ಗೆ ಆ, ಈ ಕ್ಷಣ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಆ, ಅವ್ರ ಅಭಿಮಾನಿ ಕೂಡ ಹೌದು, ಅವ್ರ ಜೊತೆಗೆ ಸಿನಿಮಾ ಮಾಡ್ಬೇಕು ನಾನು ಅನ್ನೋಂಥ ಆ, ವಿಚಾರವನ್ನ ನನ್ನೊಟ್ಟಿಗೆ ಮಾತಾಡ್ತಾ ಹಂಚ್ಕೊಂಡಿದ್ರಿ. ಈ ಕ್ಷಣ ಏನ್ ಹೇಳ್ತೀರಿ ಮ್ಯಾಮ್?
ದರ್ಶನ್ ಸರ್ಗೆ ಒಳ್ಳೇದಾಗಬೇಕು. ಆ್ಯಸ್ ಆಫ್ now ನನ್ನ ದೇವ್ರ ಹತ್ರ ಕೇಳ್ಕೊಳ್ಳೋದೊಂದೇ, ಅವರ ಅಭಿಮಾನಿಯಾಗಿ ಅವ್ರಿಗೆ ಇರೋಂಥ ಸಮಸ್ಯೆಗಳು ಆದಷ್ಟು ಬೇಗ ಕ್ಲಿಯರ್ ಆಗಬೇಕು. ಇವಾಗ ಆರೋಗ್ಯ ಸಮಸ್ಯೆ ಅಂತ ಬೇರೆ ಕೇಳ್ಪಟ್ಟೆ. ನಿನ್ನೆ ಬಂದ ತಕ್ಷಣ ನಾನು ಕೇಳಿದೆ, ದರ್ಶನ್ ಸರ್ ರಿಲೀಸ್ ಆದ್ರಾ ಅಂತ. ಮಮ್ಮಿ ಮಮ್ಮಿಗೆ ಮಮ್ಮಿ ಹೇಳಿದ್ರು ರಿಲೀಸ್ ಆಗಿದ್ದಾರೆ, ಬಟ್ ಒಂದೂವರೆ ತಿಂಗಳು ಮಟ್ಟಿಗೆ ಮಾತ್ರ ಅವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆ, ಹಾಸ್ಪಿಟಲೈಸ್ಡ್ ಆಗಿದ್ದಾರೆ ಅಂತ. ಇನ್ನಷ್ಟು ಬೇಜಾರಾಯಿತು, ಆ ಸಮಸ್ಯೆ ಮಧ್ಯೆ ಇನ್ನೊಂದು ಸಮಸ್ಯೆ ಬೇರೆ ಬಂತ ಅವರಿಗೆ ಅಂತ ಅನ್ನೋದು. ನನ್ನ ಪ್ರೇಯರ್ಸ್ ಅಂದರೆ ದೇವ್ರ ಹತ್ರ ನಾನು ಪ್ರತಿ ಕ್ಷಣ ಕೇಳ್ಕೊತೀನಿ, ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗಿ ಅವ್ರ ಆರೋಗ್ಯವಂತರಾಗಿ ಬೇಗ ಹೊರಗಡೆ ಬರಲಿ, ಇದೆಲ್ಲಾನು ಅವ್ರು ಬೇಗ ಮುಕ್ತರಾಗಬೇಕು, ದೇವರು ಅವ್ರ ಅವ್ರ ಅವ್ರನ್ನ ಕಾಪಾಡಬೇಕು ಅಂತ ಕೇಳ್ಕೊತೀನಿ.
ಓಕೆ, ಯಾವತ್ತಾದ್ರೂ ಒಳಗಡೆ ಚರ್ಚೆ ಮಾಡಿದ್ರ ಧರ್ಮ ಅವರು ನೀವು ಕೂತ್ಕೊಂಡಂತ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ನೆನಪು ಮಾಡ್ಕೊಂಡಿದ್ದು ದೊಡ್ಡ ಮನೇಲಿದ್ದಾಗ ಅಂತ?
ತುಂಬಾ ಸಲ ಅವ್ರದ್ದು ಸಿನಿಮಾ ಬೇರೆ ರಿಲೀಸ್ ಆಗ್ತಿತ್ತಲ್ಲ ನವಗ್ರಹ, ಆ, ಸುಜನ್ ಅವ್ರು ಒಳಗಡೆ ಬಂದಾಗ ಒಂದ್ ಹೇಳ್ಬಿಟ್ಟು ಹೋಗಿರೇ, ಮಗ ಸಿನಿಮಾ ರಿಲೀಸ್ ಆಗ್ತಿದೆ ನವಗ್ರಹ, ನಿಂಗೆ ಗುಡ್ ನ್ಯೂಸ್ ಅಂತ ಧರ್ಮಂಗ್ ಹೇಳ್ಬಿಟ್ಟು ಹೋಗಿದ್ರು. ಸೊ ತುಂಬಾ ಸಲ ನೆನ್ಸ್ಕೊಂಡಿದೀವಿ. ದಿನದಲ್ಲಿ ಒಂದ್ ಬಾರಿ ನಾವು ಇಬ್ರು ಮಾತಾಡ್ಬೇಕಾದ್ರೆ ನಾವು ನೆನ್ಸ್ಕೊಂಡಿದೀವಿ. ಅವರು ನೆನ್ಸ್ಕೊತಾ ಇದ್ರು, ನಾನು ನೆನ್ಸ್ಕೊತಾ ಇದ್ದೆ.
ಈಗ ಹೊರಗಡೆ ಬಂದ್ರಿ ಫೈನ್.
ಮೇ ಬಿ ಅವ್ರು ನೋಡ್ತಿರ್ತಾರ ಬಿಗ್ ಬಾಸ್ನ, ನೋಡ್ತಿರ್ತಾರೆ ಅನ್ಸುತ್ತಲ್ವಾ ಅಂತೆಲ್ಲಾನು ಮಾತಾಡಿದ್ದೀವಿ ನಾವು. ಯಾ,
ಆ ಪ್ರಶ್ನೆ ಉಟ್ಕೊಳ್ಳೋದ್ ರೀಸನು ಚೈತ್ರ ಅವರು ನಾನು ಬಿಗ್ ಬಾಸ್ ಮನೇಲಿದ್ದಾಗ ಅಲ್ಲ, ಜೈಲಲ್ಲಿ ಇದ್ದಾಗ ಬಿಗ್ ಬಾಸ್ ನೋಡ್ತಿದ್ದೆ ಅಂತ ಹೇಳ್ಕೊಂಡಿದ್ರು ಒಳಗಡೆ. ಸೊ ಹಂಗಾಗಿ ನೀವು ಇದನ್ನ ನೆನ್ಪು ಮಾಡ್ಕೊಂಡ್ರಿ ಅನ್ಸುತ್ತೆ, ದರ್ಶನ್ ಸರ್ ಜೈಲಲ್ಲಿ ಇದ್ದಾರೆ, ಇವಾಗ ನೋಡ್ ನೋಡ್ತಾ ಇರ್ಬೋದು ಬಿಗ್ ಬಾಸ್ ಅಂತ ಅಲ್ವಾ?
ಹಂಗಂತ ಹಂಗನ್ನೋದಕ್ಕಿಂತ ನಾವು ಬಂದಾಗಿಂದನೂ ಅನ್ಕೊಂತಾ ಇದ್ವಿ, ಒಳಗಡೆ ಹೋದಾಗಿಂದನೂ ಪ್ರಾಬಬ್ಲಿ ಅವ್ರು ನೋಡ್ತಿರ್ತಾರಲ್ವಾ, ಇವಾಗ ಅವ್ರಿಗೆ ಫ್ರೀ ಆಗಿರುತ್ತಲ್ವಾ, ಮೇ ಬಿ ನೋಡ್ತಿರ್ತಾರೆ ಟಿವಿ ಅಂದ್ರೆ ಟಿವಿನ ತರ್ಸ್ಕೊಂಡಿದ್ರಲ್ವಾ ಅವರು ಒಳಗಡೆ, ಸೊ ನೋಡ್ತಿರ್ತಾರೆ, ಅವ್ರಿಗೆ ಫ್ರೀ ಟೈಮ್ ಇರುತ್ತೆ, ನೋಡ್ಬೋದು ಅಂತೆಲ್ಲ ಅನ್ಕೊಂತಾ ಇದ್ವಿ.
ಹೌದು ಹೌದು.
<laughs>
ಧರ್ಮ ಸರ್ ಮತ್ತೆ ನಿಮ್ಮ ಕಾಂಬಿನೇಷನ್ ಅಲ್ಲಿ ನಾವು ಮತ್ತೆ ಅಗೈನ್ ಸಿನಿಮಾ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು? ಅಂದ್ರೆ ಈಗ ಒಳಗಡೆ ಹೋಗ್ ಬಂದ್ಮೇಲೆ ನಿಮ್ಮನ್ನ ಪ್ರೀತಿಸುವಂತ ಇನ್ನೊಂದಿಷ್ಟು ಜನ ವರ್ಗ ಉಟ್ಕೊಂಡಿದ್ದಾರೆ, ಫ್ಯಾನ್ಸ್ಗಳಿದ್ದಾರೆ ನಿಮ್ಮ ಕಾಂಬಿನೇಷನ್ಗೆ, ಕೆಮಿಸ್ಟ್ರಿಗೆ. ಸೊ ಏನ್ ಹೇಳ್ತಾರೆ, ಒಳಗಡೆ ಚರ್ಚೆ ಆಯ್ತಾ ಈ ಸಿನಿಮಾ ಮಾಡೋಣ ಅಥವಾ ಆ ತರದ್ದು?
ಆ, ಗೊತ್ತಿಲ್ಲ, ಅದು ಆ ಥರದ್ದು ಏನಾದರೂ ಆಪರ್ಚುನಿಟೀಸ್ ಬಂದರೆ ಡೆಫಿನೆಟ್ಲಿ ಮಾಡ್ತೀನಿ. ಈಗ ಒಂದು ಸಿನಿಮಾ ರಿಲೀಸ್ ಆಗಬೇಕು ಅವರೊಟ್ಟಿಗೆ, ಬ್ಯಾಂಗ್ಳೂರಿಂದ ಅಂತ. ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಅದು ಪ್ರಮೋಷನ್ ಶುರು ಮಾಡ್ತಾರೆ ಇನ್ನೇನು. ಸೊ ಅದು ರಿಲೀಸ್ ಆಗಬೇಕು. ಅದು ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ, ಡಬ್ಬಿಂಗಲ್ಲಿ ನೋಡಿದ್ದೀನಿ, ಸಾಂಗ್ಸು ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಬಹುಶಃ ಅವ್ರು ಆಚೆ ಬಂದಿದ ತಕ್ಷಣವೇ ಆಡಿಯೋ ಲಾಂಚ್ ಅಥವಾ ಟ್ರೈಲರ್ ಲಾಂಚ್ ಏನಾದ್ರು ಮಾಡಿ ಸಿನಿಮಾ ರಿಲೀಸಿಗೆ ರೆಡಿ ಮಾಡ್ತಾರೆ. ಅದಾದ್ಮೇಲೂ ನಮ್ಮಿಬ್ರು ಕಾಂಬಿನೇಷನಲ್ಲಿ ಜನ ಏನಾದ್ರು ಇಷ್ಟಪಟ್ಟು ಯಾರಾದರೂ ಅಂದರೆ ನಮಗೆ ಸಿನಿಮಾ ಮಾಡ್ತೀನಿ ಅನ್ನೋದಾದ್ರೆ definitely will do.
Finally ಏನ್ ಹೇಳ್ತೀರಾ ಮ್ಯಾಮ್, ಎಷ್ಟು ಗ್ರಾಟಿಟ್ಯೂಡ್ ಇದೆ ಬಿಗ್ ಬಾಸ್ ಮನೆ ಮೇಲೆ? ಐವತ್ತು ದಿನ ನೀವು ಒಳಗಡೆ ಇದ್ರಿ, ಫೈನಲ್ ವರ್ಡ್ಸ್.
Bigg Boss ವೇದಿಕೆ ನನಗೆ ತುಂಬಾನೇ ಕೊಟ್ಟಿದೆ. ಕಲರ್ಸ್ ಕನ್ನಡಗೆ, ಬಿಗ್ ಬಾಸ್ಗೆ thank you so much. ಯಾಕಂದರೆ ಲಕ್ಷಾಂತರ ಜನ ಕಾಯ್ತಾ ಇರ್ತಾರೆ ಆ ಒಂದು ವೇದಿಕೆನಲ್ಲಿ ನಾನೊಬ್ಳಾಗಿರ್ಬೇಕು, ನಾನೊಬ್ನಾಗಿರ್ಬೇಕು ಅಂತ. ಆ ಒಂದು ವೇದಿಕೆ ಹದಿನೇಳು ಜನಗಳ ಮಧ್ಯೆ ನಾನು ಒಬ್ಳಾಗಿದ್ದು ನನ್ನನ್ನು ಸೆಲೆಕ್ಟ್ ಮಾಡಿ ನನಗೆ ಒಂದು ಅವಕಾಶ ಕೊಟ್ಟರು ಅವರು, ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ. The real Anusha ಅಂದರೆ ರಿಯಲ್ ಲೈಫಲ್ಲಿ ಇರುವಂಥ ಅನುಷಾನ ಜನಗಳಿಗೆ ತೋರ್ಸೋಕ್ಕೆ ಅದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್. ಅವರು ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಆ್ಯಂಡ್ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಕಲರ್ಸ್ ಕನ್ನಡ ಹಾಗೆ ಬಿಗ್ ಬಾಸ್ ಟೀಮ್ಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.